Suddhimaneಯ ವೀಕ್ಷಕರಿಗೆ ಸ್ವಾಗತ. ಆನೇಕಲ್ ಪಟ್ಟಣದಲ್ಲಿರುವ ಶ್ರೀ ವಾಣಿ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಇಂದು ಆಡಳಿತ ಮಂಡಳಿಯ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಿದರು.
ಇರುವಂತಹ ಆನೇಕಲ್ ತಾಲೂಕಿನ BO ಆದಂತಹ ಶ್ರೀಮತಿ ಜಯಲಕ್ಷ್ಮಿ ಮೇಡಮ್ ಅವರೇ ಮತ್ತು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂತಹ ನಮ್ಮ ಗುರುಗಳಾದಂತಹ ತಿಮ್ಮಾರೆಡ್ಡಿ ಸರ್ ಅವರೇ ಮತ್ತು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ಕೇಳಿಕೊಂಡಾಗ ತುಂಬ ಸಂತೋಷದಿಂದ ಆಗಮಿಸಿ ಈ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಬಂದಿರುವಂತಹ ನನ್ನ ಸ್ನೇಹಿತರಾದಂತಹ ಮಂಜುನಾಥ್ ಅವರೇ ಮತ್ತು ನಮ್ಮ ಶ್ರೀ ಸಾಯಿ ಕೃಪಾ ಎಜುಕೇಷನ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳೇ ಮತ್ತು ಇಲ್ಲಿ ವಿವಿಧ ಶಾಲೆಗಳಿಂದ ಬಂದಂತಹ ಪ್ರೀತಿಯ ವಿದ್ಯಾರ್ಥಿಗಳೇ, ಪೋಷಕರೇ ಮತ್ತು ನಮ್ಮ ಕಾಲೇಜಿನ ಸಿಬ್ಬಂದಿ ವರ್ಗದವರೇ ಮತ್ತು ಮಾಧ್ಯಮ ಮಿತ್ರರೇ, ಈ ದಿನ ನಮ್ಮ ಕಾಲೇಜಲ್ಲಿ SLC ಸ್ಟೂಡೆಂಟ್ಸ್ಗೆ ಕೆರಿಯರ್ ಕೌನ್ಸಿಲಿಂಗ್, ಅಂದರೆ ಮುಂದೆ ಅವರ ಭವಿಷ್ಯಕ್ಕೆ SLC ಆದ ನಂತರ ಅವರು ಏನು ವಿದ್ಯಾಭ್ಯಾಸ ಮಾಡ್ತಾರೆ, ನಂತರ ಒಂದು 5 ಇಯರ್ ಆಗ್ಬೋದು, 6 ಇಯರ್ ಆಗ್ಬೋದು, 7 ಇಯರ್ ಆಗ್ಬೋದು, ಅದು ಏನು ವಿದ್ಯಾಭ್ಯಾಸ ಮಾಡ್ತಾರೆ ಅದು ಅವರ ಜೀವನ ರೂಪಿಸೋದಂತಾಗಿರುತ್ತೆ. ಸೊ ಈ ಸಮಯದಲ್ಲಿ SLC ಆದ ನಂತರ ಈಗ ಅಟ್ ಟ್ರೆಂಡ್, ಈಗ ಅಟ್ ಪ್ರೆಸೆಂಟು ಈ ಕಾಲಘಟ್ಟದಲ್ಲಿ ಏನಿದೆ, ಯಾವ ಯಾವ ಒಂದು ಕೋರ್ಸ್ ತಗೋಬೇಕಾಗ್ತದೆ, ಅವರಿಗೆ ಮುಂದಿನ ದಿನಗಳಲ್ಲಿ ಉಪಯೋಗ ಆಗುವಂತಹ ಯಾವ ರೀತಿ ಅವರಿಗೆ ಕೆಲವು ಸಬ್ಜೆಕ್ಟಲ್ಲಿ ಕೆಲವರಿಗೆ ಇಂಟ್ರೆಸ್ಟ್ ಇರ್ತದೆ, ಬಟ್ ಎಲ್ಲರಿಗೂ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಪ್ರತಿಯೊಬ್ಬ ಪೇರೆಂಟ್ಗೂ ಗೊತ್ತಿರುತ್ತೆ, ಈಗ ಸ್ಟೂಡೆಂಟ್ಗೂ ಗೊತ್ತಿರುತ್ತೆ ನಾವು ಏನು ಮಾಡಬೇಕು. SLC ಆದಮೇಲೆ PUC ಇರುತ್ತೆ, ಡಿಪ್ಲೊಮಾ ಇರುತ್ತೆ, ITI, ಈ ರೀತಿ ವಿವಿಧವಾಗಿ ಸೈನ್ಸು ಕಾಮರ್ಸ್ ಎಲ್ಲ ಇರುತ್ತೆ ಅಂತ ಗೊತ್ತು. ಆದರೆ ನೆಕ್ಸ್ಟು ಆಫ್ಟರ್ 5 ಇಯರ್ಗೆ ಏನೆಲ್ಲ ಆಗ್ಬೋದು, ಏನೆಲ್ಲ ಚೇಂಜಸ್ ಆಗ್ಬೋದು ಅಂತ ಸಾಮಾನ್ಯವಾಗಿ ಐಡಿಯಾ ಇರೋದಿಲ್ಲ. ಇವಾಗ ನಾವೇ ತಗೊಳ್ಳಿ, ನಾವು ಓದಬೇಕಾದ್ರೆ PUC ಗೊತ್ತಿದ್ವು, CET ಅನ್ನೋದೇ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಪೇರೆಂಟ್ಸ್ಗೂ ಗೊತ್ತಿರೋದಿಲ್ಲ. ಸೊ ಕೆಲವು ಪೇರೆಂಟ್ಸ್ಗೆ ಅದರ ಅವೇರ್ನೆಸ್ ಇರುತ್ತೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಕಾಲೇಜು ವತಿಯಿಂದ ಆನೇಕಲ್ ತಾಲೂಕಿನ ಎಲ್ಲ SLC ಸ್ಟೂಡೆಂಟ್ಸ್ಗೆ ಈ ಒಂದು ಅವೇರ್ನೆಸ್ ಕೊಡಬೇಕು, ಈ ಒಂದು ತಿಳುವಳಿಕೆ, ಒಂದು SLC ಆದಮೇಲೆ ಏನೆಲ್ಲ ಕೋರ್ಸ್ಗಳಿವೆ, ಏನೆಲ್ಲ ಮಾಡಿದ್ರೆ ಫ್ಯೂಚರಲ್ಲಿ ಏನೆಲ್ಲ ಅವರು ಜೀವನದಲ್ಲಿ ಉತ್ತಮವಾದ ಭವಿಷ್ಯ ಕಂಡುಕೊಳ್ತಾರೆ, ಕೆರಿಯರ್ ಅವ್ರಿಗೆ ಸಿಗುತ್ತೆ ಅಂತ ತಿಳಿಸ್ಕೊಡ್ಬೇಕಂತೇಳಿ ನಾವು ಈ ಒಂದು ಪುಟ್ಟ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಸೊ ಸುಮಾರು ಒಂದು 200 ಮಕ್ಕಳು, ವಿವಿಧ ಶಾಲೆಗಳಿಂದ 200 ಮಕ್ಕಳು ನೋಂದಣಿ ಮಾಡ್ಕೊಂಡಿದ್ರು, ರಿಜಿಸ್ಟರ್ ಮಾಡ್ಕೊಂಡಿದ್ರು. ಬಟ್ ಕೆಲವೇ ಮಕ್ಕಳು ಹಾಜರಾತಿ ಕಾಣ್ತಾ ಇದೆ, ಪರವಾಗಿಲ್ಲ. ಈ ಕಾರ್ಯಕ್ರಮನ ಉಪಯೋಗ ಪ್ರತಿಯೊಬ್ಬರು ಪಡ್ಕೋಬೇಕು ಅಂತ ಹೇಳ್ತಾ, ಮತ್ತು ಎಲ್ಲ SLC exam ಬರೆದು ನಿಮ್ಮ ಫಲಿತಾಂಶ ಎದುರು ನೋಡ್ತಾ ಇರೋಂತಹ ಎಲ್ಲ SLC ಮಕ್ಕಳಿಗೂ ಒಳ್ಳೆ ರಿಸಲ್ಟ್ ಬರಲಿ, ಒಳ್ಳೆ ಫಲಿತಾಂಶ ಬರಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ಕೊ.
ಈ ದಿನ ಕಾರ್ಯಕ್ರಮ ವಿದ್ಯಾರ್ಥಿಗಳು SSLC ನಂತರ ಯಾವ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು, ಯಾವ ದಾರಿಯಲ್ಲಿ ನಡೆಯಬೇಕು, ಅದರ ಬಗ್ಗೆ ಕಾರ್ಯಕ್ರಮವನ್ನು ನೀಡಲು ಮಂಜುನಾಥ್ರವರು ಆಗಮಿಸಿದ್ದಾರೆ. ಅದಕ್ಕೆ ಪೂರಕವಾದ ಎಲ್ಲ ವಿಷಯಗಳನ್ನು ಅವರು ಉಪನ್ಯಾಸ ಮಾಡುವಾಗ ನೀಡಲಿದ್ದಾರೆ. ನಮ್ಮ ಈ ವಿಷಯ ವಿದ್ಯಾರ್ಥಿಗಳಿಗೆ SSLC ಒಂದು ಪ್ರಥಮ ಘಟ್ಟ. ಬಾಲ್ಯದಿಂದಲೂ ವಿದ್ಯಾಭ್ಯಾಸವನ್ನು ಶಾಲೆಗಳಲ್ಲಿ ಓದಿರ್ತಾರೆ. ಬೇರೆ ಬೇರೆ ಶಾಲೆಯಲ್ಲಿ ಅಪ್ ಟು SSLCವರೆಗೂ ಓದಿರ್ತಾರೆ. SSLCಯಲ್ಲಿ ಪ್ರಥಮ ಬಾರಿಗೆ ಸ್ಟೇಟ್ ಲೆವೆಲ್ ಎಕ್ಸಾಮಿನೇಷನ್ ಬರೀತಾರೆ. ಸ್ಟೇಟ್ ಲೆವೆಲ್ ಎಕ್ಸಾಮಿನೇಷನ್ ಬರೆದು ಒಂದು ಹಂತವನ್ನು ಮುಗಿಸುತ್ತಾರೆ. ಆದರೆ ಹಂತ ಮುಗಿದ ನಂತರ ಮುಂದಿನ 2 ವರ್ಷಗಳು PUC ಹಂತ ಬಹಳ ಮುಖ್ಯವಾದದ್ದು. ಅವರ ಮುಂದಿನ ಭವಿಷ್ಯವನ್ನು ರೂಪಿಸುವ ಹಂತ PUC. PUCನಲ್ಲಿ ಬೇರೆ ಬೇರೆ ವಿಷಯಗಳಿರ್ತವೆ. ಕಾಮರ್ಸ್ ಇದೆ, ಆರ್ಟ್ಸ್ ವಿಭಾಗ ಇದೆ, ವಿಜ್ಞಾನ ಇದೆ, ಡಿಪ್ಲೊಮಾ ಕೋರ್ಸ್ ಇದೆ, ITI course. ವಿದ್ಯಾರ್ಥಿಗಳಿಗೆ ಇಲ್ಲಿ ಆಯ್ಕೆಗಳು ಇರುತ್ತವೆ. ತಮಗೆ ಇಷ್ಟವಾದ ಆಯ್ಕೆಯನ್ನು ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಳ್ಳಬೇಕು. ಆದರೆ ಬಲವಂತಕ್ಕಾಗಿ ವಿದ್ಯಾರ್ಥಿಗಳು ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳ
ಆನೇಕಲ್ ತಾಲೂಕಲ್ಲಿ SSLC ವ್ಯಾಸಂಗ ಮಾಡಿ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಹೋಗೋದಕ್ಕೆ ಸಿದ್ಧರಾಗಿರುವಂಥ ಮಕ್ಕಳಿಗೆ ಕೆರಿಯರ್ ಗೈಡೆನ್ಸ್ ಬಗ್ಗೆ ಒಂದು ಮಾಹಿತಿಯನ್ನು ಹಂಚಿಕೆ ಮಾಡೋದಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ಮಂಜುನಾಥನವರು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದಾರೆ. ಸೊ ನನ್ನನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ರು. ಸೊ ಇವತ್ತಿನ ದಿನ ಮಕ್ಕಳ ಮುಂದಿನ ಭವಿಷ್ಯವನ್ನು ರೂಪಿಸೋದು ತಂದೆ ತಾಯಿ ಜೊತೆಗೆ ಸಮಾಜದ ಜವಾಬ್ದಾರಿಯೂ ಕೂಡ ಇರೋದ್ರಿಂದ, ಸೊ ಪ್ರತಿಯೊಬ್ಬರು ಕೂಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಅನುಕೂಲವಾಗುವಂಥ ಒಂದು ಸೌಲಭ್ಯಗಳನ್ನು ಕೊಡೋದ್ರ ಮೂಲಕ, ಅದರ ಜೊತೆಯಲ್ಲಿ ಆ ಮಕ್ಕಳು ಈ ವಯಸ್ಸಿನಲ್ಲಿ ತಿದ್ದಿ ತೀಡಿ ಬೆಳೆಸುವಂಥ ಒಂದು ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಹೊತ್ಕೊಂಡು ನಮ್ಮ ದೇಶದ ಸತ್ಪ್ರಜೆಗಳನ್ನಾಗಿ ರೂಪಿಸೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ಸೊ ಇವತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕೆರಿಯರ್ ಗೈಡೆನ್ಸ್ ಬಗ್ಗೆ ಮಕ್ಕಳಿಗೆ ಮತ್ತು ಪೋಷಕರಿಗೆ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಶ್ರೀವಾಣಿ ಕಾಲೇಜಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು.
ಈ ದಿನ ನಮ್ಮ ಶ್ರೀವಾಣಿ ಕಾಲೇಜಲ್ಲಿ ಆನೇಕಲ್ ನಗರದ SLC ವಿದ್ಯಾರ್ಥಿಗಳಿಗಾಗಿ ಒಂದು ಕೆರಿಯರ್ ಗೈಡ್ಲೈನ್ಸ್ ಒಂದು ವರ್ಕ್ಶಾಪ್ ಅನ್ನ ನಾವು ಕಂಡಕ್ಟ್ ಮಾಡಿದ್ರಿ. ಸೊ ಸುಮಾರು ವಿದ್ಯಾರ್ಥಿಗಳು ರಿಜಿಸ್ಟರ್ ಮಾಡ್ಕೊಂಡಿದ್ರು ಮತ್ತು ಎಲ್ಲ ವರ್ಕ್ಶಾಪ್ ಅಟೆಂಡ್ ಮಾಡಿ ಒಂದು ಒಳ್ಳೆ ಒಂದು ಉಪಯೋಗ ಪಡ್ಕೊಂಡಿದ್ದಾರೆ. ಬಹಳ ಸಂತೋಷ. ಈ ವರ್ಷ ಪ್ರತಿ ವರ್ಷದಂತೆ, ಅಂದ್ರೆ ಲಾಸ್ಟ್ ಇಯರ್ ಏನು ರಿಸಲ್ಟ್ ಬಂದಿತ್ತು, ಅದೇ ರೀತಿ ಇನ್ನೂ ಉತ್ತಮವಾದ ರಿಸಲ್ಟ್ ನಾವು ಈ ವರ್ಷನೂ ನಮ್ಮಲ್ಲಿ ಬಂದಿರೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಸೊ ಶೇಕಡ 30% ಮಕ್ಕಳು ಡಿಸ್ಟಿಂಕ್ಷನ್ಸ್ ಬಂದಿದ್ದಾರೆ. ಸೊ ಒಂದು 52% ಮಕ್ಕಳು ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಸೊ ಈ ರೀತಿ ಪ್ರತಿ ವರ್ಷನೂ ಉತ್ತಮ, ಒಂದು ವರ್ಷದಿಂದ ವರ್ಷಕ್ಕೆ ಬಹಳ ಉತ್ತಮವಾದ ಸಾಧನೆ ನಮ್ಮ ಮಕ್ಕಳು ಮಾಡ್ತಾ ಇರೋದು ಬಹಳ ಸಂತೋಷಕರ ವಿಷಯ ನಮಗೆ. ಸೊ ಮುಂದಿನ ವರ್ಷಗಳಲ್ಲೂ ಸಹ ಇದೇ ರೀತಿ ಒಂದು ಉತ್ತಮ ಫಲಿತಾಂಶ ಪ್ರತಿ ವರ್ಷನೂ ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀರಿ.
ಎಲ್ಲರಿಗೂ ನಮಸ್ತೆ. ಇವತ್ತು ಶ್ರೀವಾಣಿ ಪಿಯು ಕಾಲೇಜಿನ ವತಿಯಿಂದ SLC ಓದಿರ್ತಕ್ಕಂತಹ ಮಕ್ಕಳಿಗೆ ವೃತ್ತಿ ಮತ್ತು ಎಜುಕೇಶನ್ ಅಥವಾ ಏನ್ ಹೇಳ್ತೀವಿ, education and career awareness workshop ನ ಆರ್ಗನೈಸ್ ಮಾಡಿದ್ವು. ಸುಮಾರು ಜನ ಮಕ್ಕಳು ಬಂದು ಅದರದ್ದು ಒಂದು ಪ್ರಯೋಜನವನ್ನ ಪಡೆದಿದ್ದಾರೆ. ಇದರ ಮೇನ್ ನಮ್ಮ ಉದ್ದೇಶ ಏನಾಗಿತ್ತು ಅಂದ್ರೆ, ಎಸ್ಪೆಷಲಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ SLC ನಂತರ ಏನು, PUC ನಂತರ ಏನ್ ಮಾಡ್ಬೋದು ಅಂತಕ್ಕಂಥ ಸುಮಾರು ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಏನ್ ಮಾಡ್ಬೇಕು ಅಂತಕ್ಕಂಥ ಒಂದು ಕ್ಲಾರಿಟಿ ಇರಲ್ಲ. ಸೊ ಹಾಗಾಗಿ ಆ ಒಂದು ಕ್ಲಾರಿಫಿಕೇಶನ್ ನ ಕೊಡ್ಲಿಕ್ಕೆ ಮತ್ತೆ ಒಂದು ಪ್ರಶ್ನೋತ್ತರ ರೀತಿಯಲ್ಲಿ ಮಕ್ಕಳಿಗೆ ಹೇಗೆ ನಾವು ಮಾರ್ಗದರ್ಶನ ಮಾಡ್ಬೋದು ಅಂತಕ್ಕಂಥ ಒಂದು ಉದ್ದೇಶನ ಇಟ್ಕೊಂಡು ಶ್ರೀವಾಣಿ PU ಕಾಲೇಜಿನ ವತಿಯಿಂದ ಈ ಒಂದು ಕಾರ್ಯಾಗಾರ ಅಥವಾ ವರ್ಕ್ಶಾಪ್ ನ ಮಾಡಿದ್ವು. ಇದರಿಂದ ಸುಮಾರು ಜನ ಮಕ್ಕಳು ಬೆನಿಫಿಟ್ಸ್ ತಗೊಂಡಿದ್ದಾರೆ ಅಂತ ನಮಗೆ ಕೇಳಲ್ಪಟ್ಟು, ಹಾಗಾಗಿ ಆ ಕಾಲೇಜಿನ ಪರವಾಗಿ ನಾನು ಎಲ್ಲರಿಗೂ ಸಹ ಧನ್ಯವಾದನ ಅರ್ಪಿಸ್ತೇನೆ.